ನಮಸ್ತೆ ಮಾತೃಭೂಮಿ ಪ್ರೀತಿಯ ವೀಕ್ಷಕರಿಗೆ ಆಯುರ್ ಪಾಂಚಜನ್ಯದ ಮತ್ತೊಂದು ವಿಡಿಯೋಗೆ ಸ್ವಾಗತ. ವೀಕ್ಷಕರೇ, ತುಪ್ಪವನ್ನ ನಾವು ನೀವೆಲ್ಲ ನಮ್ಮ ದಿನನಿತ್ಯದ ಅಡುಗೆಗಳಲ್ಲಿ ಸಾಮಾನ್ಯವಾಗಿ ಬಳಸುತ್ತೇವೆ. ಇತ್ತೀಚೆಗೆ ಬಿ ಪಿ, ಶುಗರ್, ಕೊಲೆಸ್ಟ್ರಾಲ್ ಹೀಗೆ ಅನೇಕ ಲೈಫ್ ಸ್ಟೈಲ್ ಡಿಸಾರ್ಡರ್ಗಳಿಂದ ಬಳಲುತ್ತಿರುವವರು ತುಪ್ಪವನ್ನ ಬಳಸಬಾರದು ಎಂದು ಹೇಳುವುದನ್ನು ಸಹ ನಾವೆಲ್ಲರೂ ಕೇಳಿಯೇ ಇರುತ್ತೇವೆ. ಹಾಗಾದರೆ ನಿಜಕ್ಕೂ ತುಪ್ಪವನ್ನ ಯಾರು ಬಳಸಬೇಕು, ಯಾರು ಬಳಸಬಾರದು, ಎಂತಹ ತುಪ್ಪವನ್ನ ಬಳಸಬೇಕು ಮತ್ತು ತುಪ್ಪವನ್ನ ಹೇಗೆ ತಿನ್ನಬೇಕು ಹಾಗೂ ತುಪ್ಪದ ಇತಿಹಾಸ, ಪ್ರಯೋಜನಗಳ ಬಗ್ಗೆ ಈ ವಿಡಿಯೋದಲ್ಲಿ ಸಂಪೂರ್ಣವಾಗಿ ತಿಳಿಯೋಣ. ತುಪ್ಪವು ಭಾರತದ ಆಹಾರ ಪದ್ಧತಿಯಲ್ಲಿನ ಅವಿಭಾಜ್ಯ ಅಂಗವಾಗಿ ಇತಿಹಾಸದುದ್ದಕ್ಕೂ ನಮ್ಮೊಂದಿಗೆ ಕ್ರಮಿಸಿದೆ. ವೇದಗಳಲ್ಲಿ ತುಪ್ಪವನ್ನು ಆಜ್ಯ ಎಂದು ಉಲ್ಲೇಖಿಸಲಾಗಿದೆ. ಯಜ್ಞ ಹೋಮಗಳಲ್ಲಿ ತುಪ್ಪವನ್ನು ಅತ್ಯಂತ ಪವಿತ್ರವಾಗಿ ಬಳಸಲಾಗುತ್ತದೆ. ಆಯುರ್ವೇದದಲ್ಲಿ ತುಪ್ಪವನ್ನು ಅಮೃತಕ್ಕೆ ಹೋಲಿಸಲಾಗಿದೆ. ಇದರ ಯಥೇಚ್ಛ ಬಳಕೆಯನ್ನು ನಾವು ಆಹಾರ, ಔಷಧ, ಚಿಕಿತ್ಸಾ ಭಾಗವಾಗಿ ಕಾಣಬಹುದು. ಜಗತ್ತಿನ ಕಣ್ಣಿಗೆ ಕೇವಲ ಕ್ಲಾರಿಫೈಡ್ ಬಟರ್ ಆಗಿ ಕಾಣುವ ಈ ತುಪ್ಪ ಭಾರತೀಯರಿಗೆ ದೈವಿ ಸಮಾನ. ಹಿಂದೂ ಸಂಪ್ರದಾಯದಲ್ಲಿ ತುಪ್ಪವನ್ನು ಪಂಚಗವ್ಯದ ಭಾಗವಾಗಿ ಕಾಣಲಾಗುತ್ತದೆ. ತೊಂಬತ್ತೊಂಬತ್ತು ಪರ್ಸೆಂಟ್ ಕೊಬ್ಬು, saturated fat, butyric acid, omega three, omega nine, conjugated linoleic acid, vitamin A, D, E, K, antioxidants, trace minerals ಹೀಗೆ ಹತ್ತಾರು ಪೋಷಕಗಳನ್ನು ಹೊತ್ತ ಆಧುನಿಕ ಸಂಜೀವಿನಿ ತುಪ್ಪ ಪೋಷಕಗಳ ಸಾರವೇ ಸರಿ. ಇಂತಹ ತುಪ್ಪವನ್ನು ಒಂದರಿಂದ ಎರಡು ಚಮಚ ಪ್ರತಿದಿನ ಬಳಕೆ ಮಾಡಿದರೆ ಆರೋಗ್ಯ ಪಾಲನೆಗೆ ಸಹಕಾರಿ ಎಂದು ಆಧುನಿಕ ಸಂಶೋಧನೆಗಳೂ ತಿಳಿಸಿವೆ. ತುಪ್ಪದಲ್ಲಿನ ಬ್ಯೂಟಿರಿಕ್ ಆಸಿಡ್ ಸಣ್ಣ ಕರುಳು ಮತ್ತು ದೊಡ್ಡ ಕರುಳಿನ ಒಳಪದರದ ಅಂದರೆ ಮ್ಯೂಕಸ್ ಲೇಯರ್ನ ಆರೋಗ್ಯಕ್ಕೆ ಸಹಕಾರಿಯಾಗಿದೆ. ಅಷ್ಟೇ ಅಲ್ಲದೆ ಇದು ಉರಿಯೂತ, ಇನ್ಫ್ಲಮೇಟರಿ ರೋಗಗಳು, ಡಯಾಬಿಟಿಕ್ ನ್ಯೂರೋಪತಿ ಅಂತಹ ಅನೇಕ ರೋಗಗಳ ಕಡಿವಾಣಕ್ಕೆ ಸಹಕಾರಿ. I B S, I B D ಯಂತಹ ಜೀರ್ಣಕ್ರಿಯೆಗೆ ಸಂಬಂಧಿಸಿದ ಕಾಯಿಲೆಗಳ ನಿವಾರಣೆಗೂ ಇದು ಪರಿಣಾಮಕಾರಿಯಾಗಿ ಹೋರಾಡುತ್ತದೆ ಎಂಬುದು ಸಂಶೋಧನೆಗಳು ದೃಢೀಕರಿಸಿರುವ ಸತ್ಯ. ತುಪ್ಪವು ಹೃದಯಕ್ಕೆ ಮಾರಕ ಎಂದು ತಪ್ಪು ಕಲ್ಪನೆಗಳನ್ನು ಸೃಷ್ಟಿಸಿದ್ದ ಹಿಂದಿನ ಸಂಶೋಧನೆಗಳೇ ಇಂದು ಇದು ಹೃದಯದ ಆರೋಗ್ಯಕ್ಕೆ ಅವಶ್ಯಕ ಎಂದಿವೆ. ತುಪ್ಪವು ಎಚ್ ಡಿ ಎಲ್ ಒಳ್ಳೆಯ ಕೊಲೆಸ್ಟ್ರಾಲ್ ಅನ್ನು ಹೆಚ್ಚಿಸಿ ಎಲ್ ಡಿ ಎಲ್ ಕೆಟ್ಟ ಕೊಲೆಸ್ಟ್ರಾಲ್ ಅನ್ನು ಕಡಿಮೆಗೊಳಿಸುತ್ತದೆ. ಒಮೆಗಾ ತ್ರೀ ನರಕೋಶಗಳ ನಿರ್ವಹಣೆಗೆ ಅತ್ಯಂತ ಪರಿಣಾಮಕಾರಿಯಾಗಿ ಕಾರ್ಯನಿರ್ವಹಿಸುತ್ತದೆ. ಅಷ್ಟೇ ಅಲ್ಲದೆ ತುಪ್ಪವು ಬುದ್ಧಿಶಕ್ತಿ, ಏಕಾಗ್ರತೆ, ನೆನಪಿನ ಶಕ್ತಿ ಹೀಗೆ ಹತ್ತು ಹಲವು ಮಸ್ತಿಷ್ಕ ಸಂಬಂಧಿತ ಕಾರ್ಯಗಳಿಗೆ ವಾಹಕವಾಗಿ ಕೆಲಸ ಮಾಡುತ್ತದೆ. ವಿಟಮಿನ್ ಎ ಮತ್ತು ಈ ಅಂಶಗಳನ್ನು ಹೇರಳವಾಗಿ ಹೊಂದಿರುವ ತುಪ್ಪ ಆಂಟಿ ಆಕ್ಸಿಡೆಂಟ್ಗಳ ಖಜಾನೆಯಾಗಿದ್ದು ರೋಗ ನಿರೋಧಕ ಶಕ್ತಿಯನ್ನು ಹೆಚ್ಚಿಸುತ್ತದೆ. ಫ್ಯಾಟಿ ಆಸಿಡ್, ವಿಟಮಿನ್ಗಳನ್ನು ಹೊಂದಿರುವ ತುಪ್ಪ ಚರ್ಮದ ತೇವಾಂಶಕ್ಕೆ ಸಹಕಾರಿಯಾಗಿದೆ. ಇದು ಒಣಚರ್ಮ ಮತ್ತು ಸುಟ್ಟ ಗಾಯಗಳಿಗೂ ಮಾಯಿಶ್ಚರೈಸರ್ನಂತೆ ಕೆಲಸ ಮಾಡುತ್ತದೆ. ಕಾಂಜುಗೇಟಿವ್ ಲಿನೋಲಿಕ್ ಆಸಿಡ್ ಎಂಬ ಅಂಶವನ್ನು ತುಪ್ಪ ಹೊಂದಿರುವುದರಿಂದ ಇದು ಒಳ್ಳೆಯ ಕೊಬ್ಬಿನ ಪ್ರಮಾಣವನ್ನು ಹೆಚ್ಚಿಸಿ ಕೆಟ್ಟ ಕೊಬ್ಬಿನ ಪ್ರಮಾಣವನ್ನು ಕುಗ್ಗಿಸುವಲ್ಲಿ ಬಹು ಸಹಕಾರಿಯಾಗಿರುವಂತೆ ಇದರಿಂದ ತೂಕದ ನಿಯಂತ್ರಣದಲ್ಲೂ ಕೂಡ ಸುಲಭವಾಗಿ ಬಲ ಸಾಧಿಸಬಹುದಾಗಿದೆ. ಆಯುರ್ವೇದ ಶಾಸ್ತ್ರ ಗ್ರಂಥಗಳಲ್ಲಿ ಹೇಳಿರುವಂತಹ ತುಪ್ಪದ ಮಾಹಿತಿ ಮತ್ತು ವರ್ಣನೆ ಬೇರೆ ಯಾವ ವೈದ್ಯಕೀಯ ವಿಜ್ಞಾನಕ್ಕೂ ವಿವರಿಸಲು ಅಸಾಧ್ಯ. ಚರಕ ಸಂಹಿತೆಯಲ್ಲಿ ತುಪ್ಪವನ್ನು ಸರ್ವೋತ್ತಮ ಸ್ನೇಹವೆಂದು, ಸುಶ್ರುತ ಸಂಹಿತೆಯಲ್ಲಿ ಘೃತಮೇಧ್ಯಂ ಸ್ಮೃತಿಪ್ರದಂ ಎಂದು, ಅಷ್ಟಾಂಗ ಹೃದಯದಲ್ಲಿ ಪಿತ್ತವಾತ ಶಾಮಕ ದೀರ್ಘಾಯುಷ್ಯಕರ ಎಂದು ವಿವರಿಸಲಾಗಿದೆ. ತುಪ್ಪವು ಮಧುರ ರಸದಿಂದ ಕೂಡಿದ್ದು ಸ್ನಿಗ್ಧಗುಣ, ಶೀತವೀರ್ಯ, ಮಧುರ ವಿಪಾಕವಾಗಿದೆ. ಅಮೃತೋಪಮವಾದಂತಹ ತುಪ್ಪವು ಅನೇಕ ಔಷಧಿಗಳಿಗಾಗಿ ಬಳಸಲಾಗುತ್ತದೆ. ಉದಾಹರಣೆಗೆ ಬ್ರಾಹ್ಮೀಘೃತ, ತ್ರಿಫಲಾಘೃತ, ಪಂಚಗವ್ಯ, ಮಹಾತಿಕ್ತಕ, ಸಾರಸ್ವತ ಘೃತ ಹೀಗೆ ಸಾವಿರಾರು ಔಷಧಿಗಳನ್ನ ತುಪ್ಪದ ಆಧಾರದಲ್ಲಿಯೇ ತಯಾರಿಸಲಾಗುತ್ತದೆ. ತುಪ್ಪದ ಬಳಕೆಯಲ್ಲಿಯೂ ಅನೇಕ ಭಿನ್ನಾಭಿಪ್ರಾಯಗಳನ್ನು ಹೊಂದಿರುವ ನಾವು ಯಾವ ತುಪ್ಪ ಅತಿ ಹೆಚ್ಚು ಬಳಸಲು ಅರ್ಹ ಎಂದು ತಿಳಿಯೋಣ. ದೇಶಿ ಹಸುವಿನ ಹಾಲಿನ ತುಪ್ಪ ಅತಿ ಹೆಚ್ಚು ಪೋಷಕಾಂಶಗಳಿಂದ ಕೂಡಿದ್ದು ಈ ತುಪ್ಪ ಬಳಸಲು ಅತ್ಯಂತ ಸೂಕ್ತವಾಗಿದೆ. ಮೊಸರು ಇಟ್ಟು ಮಜ್ಜಿಗೆ ಮಾಡಿ ಅದರಲ್ಲಿ ಬೆಣ್ಣೆ ತೆಗೆದು ಅದರಿಂದ ಮಾಡಿದ ತುಪ್ಪವು ಅತಿ ಹೆಚ್ಚು ದಿನ ಬಾಳಿಕೆ ಬರುವುದಲ್ಲದೆ ಅತ್ಯಂತ ಪೋಷಕಾಂಶಗಳಿಂದ ಕೂಡಿರುತ್ತದೆ ಎಂದು ದೃಢೀಕರಿಸಲಾಗಿದೆ. ಇನ್ನು ಇಂತಹ ತುಪ್ಪದ ಬಳಕೆ ದಿನನಿತ್ಯವಾದರೂ ತೊಂದರೆ ಇಲ್ಲ. ಎ ಟು ತಳಿಗಳಾದ ಭಾರತೀಯ ದೇಶಿ ಹಸುಗಳು ಅಂದರೆ ಗಿರ್, ಸೆಹವಾಲ್, ಕಂಕರಾಜ, ಮಲೆನಾಡ ಗಿಡ್ಡ ತಳಿ ಹೀಗೆ ಈ ಎಲ್ಲ ದೇಶಿ ಹಸುಗಳ ಹಾಲಿನಿಂದ ತಯಾರಿಸಿದ ತುಪ್ಪವು ಬೀಟಾ ಕೇಸಿನ್ ಎಂಬ ಅಂಶವನ್ನು ಹೊಂದಿರುತ್ತದೆ. ಇದು ಸುಲಭವಾಗಿ ಜೀರ್ಣವಾಗುವುದಲ್ಲದೆ ಇದರಲ್ಲಿರುವ ಕಾಂಜುಗೇಟ್ ಲಿನೋಲಿಕ್ ಆಸಿಡ್ ಹೃದಯದ ಆರೋಗ್ಯಕ್ಕೆ ಸಹಕಾರಿಯಾಗಲಿದೆ. ಲ್ಯಾಕ್ಟೋಸ್ ಇಂಟಾಲರೆನ್ಸ್ ಇರುವ ವ್ಯಕ್ತಿಗಳು ಇದನ್ನ ಸೇವಿಸಿದರೆ ಅತಿ ಹೆಚ್ಚು ತೊಂದರೆ ಉಂಟಾಗುವುದಿಲ್ಲ. ಇನ್ನು ಭಾರತದಲ್ಲಿ ಅತಿ ಹೆಚ್ಚು ಮಾರಾಟವಾಗುವ ಎ ಒನ್ ತಳಿಗಳ ಹಾಲು ಸಾಮಾನ್ಯವಾಗಿ ಜೆರ್ಸಿ, ಹಾಲ್ಸ್ಟೈನ್, ಫಾರ್ಮ್ ಹಸುಗಳ ಹಾಲನ್ನು ಎ ಒನ್ ಎನ್ನಲಾಗುತ್ತದೆ. ಇದರಲ್ಲಿರುವ ಬಿ ಸಿ ಎಂ ಸೆವೆನ್ ಎನ್ನುವ ಪ್ರೋಟೀನ್ ಜೀರ್ಣಕ್ರಿಯೆಗೆ ತುಂಬಾ ಸಮಸ್ಯೆ ಉಂಟು ಮಾಡುತ್ತದೆ. ಅಲ್ಲದೆ ಇವುಗಳ ಹಾಲಿನಲ್ಲಿ ಕಾಂಜುಗೇಟೆಡ್ ಲಿನೋಲಿಕ್ ಆಸಿಡ್ ಮತ್ತು ಬ್ಯೂಟರಿಕ್ ಆಸಿಡ್ ಪ್ರಮಾಣ ತುಂಬಾ ಕಡಿಮೆ ಇರುತ್ತದೆ. ಇದು ಲ್ಯಾಕ್ಟೋಸ್ ಇಂಟಾಲರೆನ್ಸ್ ಅನ್ನು ಕೂಡ ಉಂಟು ಮಾಡುವುದರಿಂದ ಎ ಟು ತಳಿಗಳ ಹಾಲಿನ ತುಪ್ಪವು ಶ್ರೇಷ್ಠವೆಂದು ನಾವಿಲ್ಲಿ ಪರಿಗಣಿಸಬಹುದಾಗಿದೆ. ತುಪ್ಪದ ಬಳಕೆ ಎಷ್ಟಿರಬೇಕು? ಸಾಮಾನ್ಯವಾಗಿ ಒಂದರಿಂದ ಎರಡು ಟೀ ಸ್ಪೂನ್ನಷ್ಟು ತುಪ್ಪ ಅಂದರೆ ಐದರಿಂದ ಹತ್ತು ಎಂ ಎಲ್ ಅಷ್ಟು ತುಪ್ಪವನ್ನು ನಾವು ದೈನಂದಿನವಾಗಿ ಬಳಸಬಹುದು. ಮಕ್ಕಳಿಗೆ ಒಂದು ಟೇಬಲ್ ಸ್ಪೂನ್ನಷ್ಟು ತುಪ್ಪವನ್ನು ಕೊಡುವುದರಲ್ಲಿ ಯಾವುದೇ ತೊಂದರೆ ಇಲ್ಲ ಎಂದು ಆಧುನಿಕ ಸಂಶೋಧನೆಗಳು ಸ್ಪಷ್ಟೀಕರಣ ನೀಡಿ ಮುಗಿಸಿವೆ. ಆಯುರ್ವೇದ ಮಾಪನವನ್ನು ನೀಡದೇ ಇದ್ದರೂ ದೋಷ, ಅಗ್ನಿ, ಕೋಷ್ಠದ ಅನುಸಾರ ತುಪ್ಪವನ್ನು ಬಳಸಬಹುದಾಗಿದೆ. ಹೆಚ್ಚಿಗೆ ತುಪ್ಪವನ್ನು ಬಳಸುವುದರಿಂದ ಯಾವುದೇ ತೊಂದರೆಯೂ ಆಗುವುದಿಲ್ಲ ಎಂದು ಹೇಳುತ್ತದೆ. ಇಂತಹ ದಿವ್ಯ ಸಂಜೀವಿನಿಯಾದ ತುಪ್ಪವನ್ನು ಯಾರೆಲ್ಲ ಬಳಸಬಾರದು ಅನ್ನೋದನ್ನ ತಿಳ್ಕೋಬೇಕಲ್ವಾ? ಅಜೀರ್ಣ ಸಮಸ್ಯೆಯಿಂದ ಬಳಲುತ್ತಿರುವವರು, ಅತಿಯಾದ ತೂಕವನ್ನು ಹೊಂದಿರುವವರು, ಫ್ಯಾಟಿ ಲಿವರ್ ಇಂದ ಬಳಲುತ್ತಿರುವವರು, ಜ್ವರ ಇನ್ಫೆಕ್ಷನ್ಗಳಿಂದ ಹೋರಾಡುತ್ತಿರುವವರು, ಡಯೇರಿಯಾ ಅಂದರೆ ಅತಿಸಾರದಿಂದ ಬಳಲುತ್ತಿರುವವರು ತುಪ್ಪವನ್ನು ರೋಗ ವಾಸಿಯಾಗುವವರೆಗೂ ಬಿಡುವುದು ಉತ್ತಮ. ಆಯುರ್ವೇದದ ಪ್ರಕಾರ ತುಪ್ಪವು ಹಳೆಯದಾದಷ್ಟು ಹೆಚ್ಚು ಔಷಧೀಯ ಗುಣಗಳನ್ನು ಹೊಂದಿರುತ್ತದೆ ಮತ್ತು ಎಣ್ಣೆ, ಬೆಣ್ಣೆಗಳಿಗಿಂತ ಇದು ಜೀರ್ಣಕ್ಕೆ ಸುಲಭವಾಗಿದೆ. ಇದು ಕೊಬ್ಬನ್ನು ಕರಗಿಸುವ ಸಾಮರ್ಥ್ಯವನ್ನು ಹೊಂದಿದ್ದು ಶೀತ ಉಷ್ಣಕ್ಕೆ ಅನುಗುಣವಾಗಿ ವರ್ತಿಸುತ್ತದೆ ಮತ್ತು ಅಗ್ನಿ ಬಲವನ್ನು ಹೆಚ್ಚಿಸುತ್ತದೆ. ಇಂತಹ ತುಪ್ಪವನ್ನು ಅನ್ನದೊಂದಿಗೆ, ಸಿಹಿ ತಿನಿಸುಗಳೊಂದಿಗೆ, ಹಾಲಿನಲ್ಲಿ ಔಷಧ ರೂಪದಲ್ಲಿ, ಬಾಹ್ಯ ರೂಪದಲ್ಲಿ ಚರ್ಮಕ್ಕೆ, ಅಷ್ಟೇ ಅಲ್ಲದೆ ಆಯುರ್ವೇದದ ಪಂಚಕರ್ಮದ ಅನೇಕ ಚಿಕಿತ್ಸಾ ವಿಧಾನಗಳಲ್ಲಿ ಬಳಸಲಾಗುತ್ತದೆ. ಇಂತಹ ತುಪ್ಪ ಭಾರತೀಯರು ಜಗತ್ತಿಗೆ ನೀಡಿದ ಅನೇಕ ಕೊಡುಗೆಗಳಲ್ಲಿ ಅಗ್ರ ಸ್ಥಾನದಲ್ಲಿ ನಿಲ್ಲುತ್ತದೆ. ತುಪ್ಪದ ಸರಿಯಾದ ಬಳಕೆಯನ್ನು ನಾವು ನೀವೆಲ್ಲ ಮಾಡಿ ನೂರಾರು ವರ್ಷ ನಮ್ಮ ಪೂರ್ವಿಕರ ಹಾಗೆ ಆರೋಗ್ಯದಿಂದ ಬದುಕಿ ಬಾಳಿ ಮುಂದಿನ ಪೀಳಿಗೆಗೆ ಮಾದರಿಯಾಗೋಣ. ಇದಾಗಿತ್ತು ಮಿತ್ರರೇ ಈ ಹೊತ್ತಿನ ವಿಶೇಷ. ಮುಂದಿನ ಸಂಚಿಕೆಯಲ್ಲಿ ಆಯುರ್ವೇದದ ಮತ್ತಷ್ಟು ಆಸಕ್ತಿಕರ ಸಂಗತಿಗಳನ್ನ ನಿಮ್ಮ ಮುಂದೆ ಪ್ರಸ್ತುತಪಡಿಸಲಿದ್ದೇವೆ. ಧನ್ಯವಾದ. ಜೈ ಹಿಂದ್, ಜೈ ಆಯುರ್ವೇದ, ಜೈ ಕರ್ನಾಟಕ ಮಾತೆ.